ಸಂಸದ Prajwal revanna ಲೈಂಗಿಕ ಹಗರಣ ಪ್ರಕರಣ ಮತ್ತೊಂದು ದೂರು ದಾಖಲು, ಸಂತ್ರಸ್ತೆಯೊಬ್ಬರ ನಾಪತ್ತೆ, ಕಿಡ್ನಾಪ್ ಪ್ರಕರಣ ದಾಖಲು, ರಾಜಕೀಯ ಆರೋಪ ಪ್ರತ್ಯಾರೋಪ, ಅನಂತರ ಎರಡನೇ ಹಂತದ ಚುನಾವಣಾ ಪ್ರಚಾರದ ಭರಾಟೆ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ 2 ವರ್ಷದ ಹಿಂದಿನ ಆತಂಕ ಏನಿತ್ತು ಅದು ನಿಜ ಆಗಿದೆ. ಕೋವಿಶೀಲ್ಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಇದೆ ಅನ್ನೋದು ಬಹಿರಂಗ ಆಗಿದೆ. ಅದರ ಜೊತೆಗೇನೆ ಲಸಿಕೆ ಪ್ರಮಾಣ ಪತ್ರದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ಫೋಟೋ ಮಾಯ ಆಗಿದೆ. ರಾಜಕೀಯ ಪ್ರಚಾರ ಜೋರಾಗಿ ನಡೀತಾ ಇದ್ದು ರಾಹುಲ್ ಗಾಂಧಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಇಡೀ ದೇಶವೇ ಬೆಚ್ಚಬಿದ್ದಿದ್ದ ಹಾಸನದ Prajwal revanna ಲೈಂಗಿಕ ಪ್ರಕರಣದಲ್ಲಿ ಹಲವು ಬೆಳವಣಿಗೆಗಳು ಈ ವಾರ ನಡೆದಿದೆ, ನಡೀತಾನೆ ಇದೆ. ಮಹಿಳಾ ಆಯೋಗದ ದೂರನ್ನ ಆಧರಿಸಿ ಎಸ್ಐಟಿ ರಚನೆ ಮಾಡಿದ್ದ ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕ್ರಮ ಅಂತ ಹೇಳಿತ್ತು. ಸದ್ಯ ಈತನ ವಿರುದ್ಧ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿದ್ದು, ಸೆಕ್ಷನ್ 376ರ ಅಡಿ ಅಂದ್ರೆ ಅತ್ಯಾಚಾರ ಪ್ರಕರಣ ಕೂಡ ಈಗ ದಾಖಲಾಗಿದೆ. ಎರಡನೇ ಎಫ್ಐಆರ್ ನಲ್ಲಿ ಮಹಿಳೆಯನ್ನ ಬೆದರಿಸಿ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ಳೋದ್ರ ಜೊತೆ ವಿಡಿಯೋ ಮಾಡಿಕೊಂಡಿದ್ದು, ಆ ವಿಡಿಯೋನ ಇಟ್ಕೊಂಡು ನಿರಂತರ ಅತ್ಯಾಚಾರ ಎಸಗಿದ್ದಾಗಿ ಆಕೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಮೊದಲ ಸಂತ್ರಸ್ತೆ ಅಂದ್ರೆ ಮೊದಲ ಕಂಪ್ಲೇಂಟ್ ಏನ್ ಕೊಟ್ಟಿದ್ರು ಆ ಸಂತ್ರಸ್ತೆ ನ್ಯಾಯಾಧೀಶರ ಎದುರು ತಮ್ಮ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಈ ನಡುವೆ ವಿಡಿಯೋದಲ್ಲಿದ್ದ ಸಂತ್ರಸ್ತ ಮಹಿಳೆಯೊಬ್ಬರು ನಾಪತ್ತೆಯಾಗಿದ್ದಾರೆ. ಆಕೆಯ ಪುತ್ರ ಕೆಆರ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಅಪಹರಣದ ಕೇಸನ್ನ ದಾಖಲಿಸಿದ್ದಾರೆ. ರೇವಣ್ಣ ಮತ್ತು ಹಾಗೇನೆ ಭವಾನಿ ಸಂಬಂಧಿಕ ಸತೀಶ್ ಬಾಬು ವಿರುದ್ಧ ದೂರು ದಾಖಲಾಗಿದೆ. ಎರಡನೇ ಆರೋಪಿಯಾಗಿರುವ ಸತೀಶ್ ಬಾಬುನನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಕಳಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದು ಸಂತ್ರಸ್ತರಿಗೆ ಧೈರ್ಯ ಮತ್ತು ಅವರಿಗೆ ಭದ್ರತೆಯನ್ನು ಒದಗಿಸುವಂತೆ ಕೇಳಿಕೊಂಡಿದ್ದಾರೆ. ಇದಕ್ಕೆ ಉತ್ತರಿಸಿರುವ ಎಕ್ಸ್ ಖಾತೆಯಲ್ಲಿ ಉತ್ತರಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರು, ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಮತ್ತು ಸಂತ್ರಸ್ತರಿಗೆ ಭದ್ರತೆಯನ್ನ ಒದಗಿಸ್ತೀವಿ, ಯಾರನ್ನೂ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಉತ್ತರಿಸಿದ್ದಾರೆ. ಈ ನಡುವೆ ಎಸ್ಐಟಿ ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಭೆಯನ್ನ ನಡೆಸಿದ್ದು, ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ನಡೆಸೋದಕ್ಕೆ ಮತ್ತು ಪ್ರಜ್ವಲ್ ಬಂಧನಕ್ಕೆ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಪ್ರಜ್ವಲ್ ಬಂಧನಕ್ಕಾಗಿ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಅದೇ ಲುಕ್ಔಟ್ ನೋಟಿಸ್ ಮತ್ತು ಬೇರೆ ಯಾವುದೇ ನೋಟಿಸ್ಗೆ ಉತ್ತರ ನೀಡದ ಹಿನ್ನೆಲೆಯಲ್ಲಿ ಅವರು ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ಐಟಿ ರಚನೆಯಾದ ದಿನಾನೇ ದೇಶ ಬಿಟ್ಟು ಪ್ರಜ್ವಲ್ ವಿದೇಶಕ್ಕೆ ತೆರಳಿದ್ದ. ಇದಕ್ಕೆ ಬಿಜೆಪಿ ಸಹಕಾರ ಇತ್ತು ಅಂತ ಕಾಂಗ್ರೆಸ್ ಆರೋಪ ಮಾಡಿದ್ರೆ, ಸಿದ್ದರಾಮಯ್ಯ ಅವರ ಸಹಕಾರದಿಂದಲೇ ದೇಶ ಬಿಡೋಕೆ ಕಾರಣ ಆಗಿದ್ದು ಅಂತ ಬಿಜೆಪಿ ಆರೋಪ ಮಾಡ್ತಿದೆ. ಇದರ ರಾಜಕೀಯ ಆಯಾಮಕ್ಕೆ ನಾವು ಬರೋಕ್ಕಿಂತ ಮುಂಚೆ ಮಹಿಳೆಯರ ಘನತೆ ಮತ್ತು ರಕ್ಷಣೆಯ ದೃಷ್ಟಿಯಲ್ಲಿ ಇಟ್ಕೊಂಡು ಮೊದಲು ಇದನ್ನ ನಾವು ನೋಡೋದಾದ್ರೆ, ನೂರಾರು ಹೆಣ್ಮಕ್ಳನ್ನ ಲೈಂಗಿಕವಾಗಿ ಬಳಸಿಕೊಂಡು ಅವರನ್ನ ಬೆದರಿಸಿ ಕೆಲವರಿಗೆ ಆಮಿಷ ತೋರಿಸಿ ನಿರಂತರ ಅತ್ಯಾಚಾರ ಎಸಗಲಾಗಿದೆ. ಹೊರಬಂದಿರುವಂತಹ ವಿಡಿಯೋದಲ್ಲಿ ವಯಸ್ಕರಿಂದ ವೃದ್ಧ ಮಹಿಳೆಯರು ಕೂಡ ಈ ವಿಡಿಯೋದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಜನಪ್ರತಿನಿಧಿಯೊಬ್ಬ ತನ್ನ ಬಳಿ ಸಹಾಯ ಕೇಳ್ಕೊಂಡ್ ಬಂದ ಅಸಹಾಯಕ ಮಹಿಳೆಯರ ಮೇಲೆ ಹೀಗೆ ದೌರ್ಜನ್ಯ ಎಸಗಿದ್ದಾರೆ ಅಂತಂದ್ರೆ ಆತ ಸಾರ್ವಜನಿಕ ಜೀವನದಲ್ಲಿ ಇರೋಕೆ ನಾಲಾಯಕ್. ಹೌದು, ಎಲ್ಲವೂ ತನಿಖೆ ಆಗ್ಬೇಕು, ನ್ಯಾಯಾಲಯ ಅಪರಾಧಿ ಅಂತ ನಿರ್ಧಾರ ಮಾಡಬೇಕು. ಆದ್ರೆ ಈ ಲೈಂಗಿಕ ಹಗರಣದಲ್ಲಿ ನೊಂದವರು ಒಬ್ಬಿಬ್ರಲ್ಲ, ನೂರಾರು ಸಾವಿರಾರು ಮಹಿಳೆಯರ ಜೀವ ಮತ್ತು ಜೀವನದ ಪ್ರಶ್ನೆ ಇದು.
ವಿಡಿಯೋದಲ್ಲಿರುವ ಹೆಣ್ಣು ಮಕ್ಕಳ ರಕ್ಷಣೆ ಮೊದಲಾಗ್ಬೇಕಿದೆ, ಧೈರ್ಯ ತುಂಬೋ ಕೆಲಸ ಕೂಡ ಆಗ್ಬೇಕಿದೆ. ಆದ್ರೆ ವಿಡಿಯೋದಲ್ಲಿದ್ದ ಸಂತ್ರಸ್ತೆಯೊಬ್ಬರು ನಾಪತ್ತೆಯಾಗಿದ್ದಾರೆ. ಆರೋಪಿತರು ಅತ್ಯಂತ ಪ್ರಭಾವಿಗಳಾಗಿರೋದ್ರಿಂದ ಸಂತ್ರಸ್ತೆಯರಿಗೆ ಭದ್ರತೆ ಒದಗಿಸಬೇಕಾಗಿತ್ತು ಸರ್ಕಾರದ ಕರ್ತವ್ಯ. ಆದ್ರೆ ಸಂತ್ರಸ್ತೆ ಅಪಹರಣಕ್ಕೆ ಒಳಗಾಗ್ತಾರೆ ಅಂದ್ರೆ ಏನರ್ಥ? ಆಕೆ ನಾಪತ್ತೆಯಾಗಿ ಪ್ರಕರಣ ದಾಖಲಾಗಿ 24 ಗಂಟೆ ಕಳೀತಾ ಇದ್ರು ಆಕೆಯನ್ನ ಪೊಲೀಸರು ಇಲ್ಲಿ ತನಕ ಪತ್ತೆ ಮಾಡೋಕ್ಕಾಗಿಲ್ಲ. ಇನ್ನು ಕೆಆರ್ಪೇಟೆಯ ಮಹಿಳೆ ಅಪಹರಣ ಪ್ರಕರಣದಲ್ಲಿ A1 ಆರೋಪಿಯಾಗಿದ್ದ ರೇವಣ್ಣ ಅವರು ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಿನ್ನೆ ಮತ್ತು ಇಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾ ಮಾಡಿದ್ದ ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಅವರನ್ನ ಎಸ್ಐಟಿ ವಶಕ್ಕೆ ಪಡೆದುಕೊಂಡಿದೆ. ಈಗ ಎಸ್ಐಟಿ ರೇವಣ್ಣ ಅವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಮುಂದುವರಿಸಿದೆ. ದೇವೇಗೌಡರ ಕುಟುಂಬದ ಕುಡಿ ರೇವಣ್ಣ ಪೊಲೀಸರ ವಶಕ್ಕೆ ಹೋಗಿದ್ದಾರೆ. ಎಸ್ಐಟಿ ಅವರನ್ನ ವಶಕ್ಕೆ ಪಡೆದಿದೆ. ಸಂತ್ರಸ್ತ ಮಹಿಳೆಯರ ದೂರಿಲ್ಲದೆ ಸಂಘಟಿತ ಅಪರಾಧ ಅಂತ ಇದನ್ನ ಪರಿಗಣಿಸಿ ಬೇರೆ ಬೇರೆ ಪ್ರಕರಣವನ್ನ ದಾಖಲಿಸೋಕೆ ಕಾನೂನಿನಲ್ಲಿ ಅವಕಾಶ ಇದೆ ಅಂತ ನ್ಯಾಯವಾದಿ ಬಾಲನ್ ಅವರು ಹೇಳ್ತಾರೆ. ಸಂತ್ರಸ್ತೆಯರು ದೂರನ್ನ ದಾಖಲೆ ಮಾಡದೇ ಇದ್ರೂ ಕೂಡ ವಿಡಿಯೋವನ್ನೇ ಆಧರಿಸಿ ಪೊಲೀಸರೇ ದೂರನ್ನ ದಾಖಲಿಸಬಹುದು ಅಂತಾನೂ ಅವರು ಹೇಳ್ತಾರೆ. ಮಹಿಳೆಯರನ್ನ ಬೆದರಿಸಿ ಅವ್ರ ಜೊತೆ ಅಸಭ್ಯವಾಗಿ ನಡೆದುಕೊಂಡಿದ್ದು ಅಲ್ಲದೆ ಅದನ್ನ ವಿಡಿಯೋ ಮಾಡಿಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾನೆ ಅಂದ್ರೆ ಆತ ಇನ್ನೆಂತ ವಿಕೃತಕಾಮಿ ಇರಬಹುದು, ನೀವೇ ಯೋಚನೆ ಮಾಡಿ. ಜೊತೆಗೆ ಆತ ತನ್ನ ಸಂಸದ ಕಾರ್ಯಾಲಯವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾನೆ. ಇನ್ನು ಎಸ್ಐಟಿ ಈಗ ತನಿಖೆಯನ್ನ ಚುರುಕುಗೊಳಿಸಿದ್ದು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ತಿದೆ. ಜೊತೆಗೆ ಹಲವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಒಳಪಡಿಸಿದೆ. ಬಿಜೆಪಿ ಮುಖಂಡ ದೇವರಾಜೇಗೌಡ, ಪ್ರಜ್ವಲ್ ಕಾರು ಚಾಲಕ ಕಾರ್ತಿಕ್ ವಿಚಾರಣೆ ನಡೆದಿದ್ದು ಕಾರ್ತಿಕ್ ನಂತರ ನಾಪತ್ತೆ ಆಗಿದ್ದಾನೆ. ಎಸ್ಐಟಿ ಪ್ರಜ್ವಲ್ ಮತ್ತು ರೇವಣ್ಣ ಇಬ್ಬರಿಗೂ ಮೂರನೇ ಬಾರಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ವಿದೇಶದಲ್ಲಿರೋದ್ರಿಂದ ವಿಚಾರಣೆಗೆ ಹಾಜರಾಗೋಕೆ ಸಮಯವನ್ನ ಕೇಳಿದ ಪ್ರಜ್ವಲ್ ಮನವಿಯನ್ನ ಎಸ್ಐಟಿ ತಿರಸ್ಕಾರ ಮಾಡಿದೆ. ಈಗ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿರೋದ್ರಿಂದ ಆತ ದೇಶಕ್ಕೆ ವಾಪಸ್ ಆಗ್ತಾ ಇದ್ದಂತೆ ಬಂಧನ ಆಗ್ಲಿದೆ. ಇನ್ನಿದರ ರಾಜಕೀಯ ಆಯಾಮದ ಬಗ್ಗೆ ನಾವು ಮಾತಾಡೋದಾದ್ರೆ, ವಿಡಿಯೋ ಬಿಡುಗಡೆ ಹಿಂದೆ ಡಿಕೆ ಶಿವಕುಮಾರ್ ಕೈವಾಡ ಇದೆ, ಡ್ರೈವರ್ ಕಾರ್ತಿಕ್ ನನ್ನ ಮಲೇಷ್ಯಾಕ್ಕೆ ಕಳಿಸಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾರೆ. ಬಿಜೆಪಿ ಜೆಡಿಎಸ್ ನಾಯಕರು ಡಿಕೆಯನ್ನ ಸಿಡಿ ಮಾಸ್ಟರ್ ಅಂತಾನು ಕರೆದಿದ್ದಾರೆ. ಚುನಾವಣಾ ಪ್ರಚಾರಕ್ಕೆ ಬಂದ ರಾಹುಲ್ ಗಾಂಧಿ ಅವರು 400 ಜನರ ಮೇಲೆ ಅತ್ಯಾಚಾರ ಆಗಿದೆ, ಇದು ಲೈಂಗಿಕ ಹಗರಣ ಅಲ್ಲ, ಸಾಮೂಹಿಕ ಅತ್ಯಾಚಾರ ಅಂತ ಕರೆದಿದ್ದಾರೆ. ಪ್ರಜ್ವಲ್ ದೇಶ ಬಿಡೋಕೆ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರ ಕಾರಣ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಿದ್ರೆ, ಇದು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ, ಸಿದ್ದರಾಮಯ್ಯ ಅವರೇ ರಕ್ಷಣೆಗೆ ನಿಂತಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ. ಪ್ರಜ್ವಲ್ ಅವರ ಪಾಸ್ಪೋರ್ಟ್ ರದ್ದಾದ್ರೆ ಆತ ವಾಪಸ್ ಬರಲೇಬೇಕು, ಬರ್ತಾ ಇದ್ದಂತೆ ನಿಲ್ದಾಣದಲ್ಲಿ ಆತನನ್ನ ಬಂಧಿಸುವ ಸಾಧ್ಯತೆ ಕಾಣಿಸ್ತಾ ಇದೆ. ಅತ್ಯಂತ ದಕ್ಷ ಮತ್ತು ಪ್ರಾಮಾಣಿಕ ವ್ಯಕ್ತಿಗಳು ಎಸ್ಐಟಿನಲ್ಲಿ ಇರೋದ್ರಿಂದ ನೊಂದವರಿಗೆ ನ್ಯಾಯ ಸಿಗಬಹುದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬಹುದು ಅನ್ನುವ ನಿರೀಕ್ಷೆ ಸದ್ಯಕ್ಕಿದೆ. ಈ ನಡುವೆ ಇಲ್ಲಿಯವರೆಗಿನ ರಾಜ್ಯ ಸರ್ಕಾರದ ನಡೆ ಕೆಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಎಸ್ಐಟಿ ತನಿಖೆ ಘೋಷಣೆ ಆದ ಬಳಿಕ ಪ್ರಜ್ವಲ್ ದೇಶ ಬಿಡೋದ್ರ ಬಗ್ಗೆ ಗುಪ್ತಚರ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ಮಾಹಿತಿ ಇದ್ದೂ ಕೂಡ ಸರ್ಕಾರಕ್ಕೆ ಅದು ಕೊಡ್ಲಿಲ್ವಾ? ಆತ ದೇಶ ಬಿಡದಂತೆ ತಡೆಯೋ ಪ್ರಯತ್ನ ಯಾಕಾಗಿಲ್ಲ? ಆಗ್ಬೇಕಾಗಿತ್ತಲ್ವಾ? ಸಂತ್ರಸ್ತ ಮಹಿಳೆಯರಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕಾಗಿತ್ತು ಸರ್ಕಾರ ಮತ್ತು ಪೊಲೀಸರ ಜವಾಬ್ದಾರಿ ಅಲ್ವಾ? ಹೀಗಿದ್ದು ಕೂಡ ಓರ್ವ ಸಂತ್ರಸ್ತೆ ಕಾಣೆ ಆಗ್ತಾರೆ ಅಂದ್ರೆ ಏನರ್ಥ?
ಸಾಕ್ಷ್ಯನಾಶಕ್ಕೆ ಸರ್ಕಾರ ಅನುವು ಮಾಡ್ಕೊಡ್ತಾ ಇದೆಯಾ? ಈ ಎಲ್ಲ ಅಂಶಗಳು ಸರ್ಕಾರದ ನಡೆ ಬಗ್ಗೆನೇ ಅನುಮಾನವನ್ನ ಮೂಡಿಸಿದೆ. ಇನ್ನು ರಾಜಕೀಯ ಕಾರಣಕ್ಕೆ ಮಹಿಳೆಯರ ಮುಖವನ್ನು ಬ್ಲರ್ ಮಾಡದೆ ಜಾಲತಾಣಗಳಲ್ಲಿ ವಿಡಿಯೋ ಹರಿಬಿಟ್ಟವರ ವಿರುದ್ಧವೂ ಕ್ರಮ ಆಗಲೇಬೇಕಿದೆ. ಇಲ್ಲಿ ಮಹಿಳೆಯರ ರಕ್ಷಣೆ ಅಥವಾ ಅವರಿಗೆ ನ್ಯಾಯ ಒದಗಿಸುವ ರೀತಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಬದಲಿಗೆ ರಾಜಕೀಯವಾಗಿ ಕುಟುಂಬವೊಂದನ್ನ ತಕ್ಷಣಕ್ಕೆ ಹಣಿಯುವ ರಾಜಕೀಯತೆ ಇಲ್ಲಿ ಕಾಣಿಸ್ತಿದೆ. ಇನ್ನು ಕುಮಾರಸ್ವಾಮಿ ಅವರು, ಅವ್ರ ಬಗ್ಗೆ ನಾವು ಮಾತಾಡೋದಾದ್ರೆ, ವಿಡಿಯೋದಲ್ಲಿ ಪ್ರಜ್ವಲ್ ಮುಖ ಎಲ್ಲಿದೆ, ನನ್ನನ್ನ ಕೆಣಕಿದ್ದಾರೆ, ನಾನು ಸುಮ್ಮನೆ ಬಿಡಲ್ಲ ಅನ್ನೋ ಮಾತುಗಳನ್ನೇ ಅವರು ಆಡ್ತಿದ್ದಾರೆ. ಇಡೀ ಸಮಾಜನೇ ತಲೆ ತಗ್ಗಿಸುವ ಕಾಮಕಾಂಡ ತಮ್ಮ ಕುಟುಂಬದ ಕುಡಿಯಿಂದಲೇ ನಡೆದಿದೆ. ನೂರಾರು ಹೆಣ್ಣು ಮಕ್ಕಳ ಭವಿಷ್ಯ ಹಾಳಾಗಿದೆ. ಇಡೀ ದೇಶ ಛೀ ಥೂ ಅಂತಿದೆ. ಅದ್ರ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಯಾವ ಯೋಚನೆನೂ ಇಲ್ಲ. ರಾಜಕೀಯ ಕಾರಣಕ್ಕೆ ಈ ಸಂದರ್ಭದಲ್ಲಿ ವಿಡಿಯೋ ಲೀಕ್ ಮಾಡಿರಬಹುದು, ಅದರ ಬಗ್ಗೆ ತನಿಖೆ ಆಗ್ಲಿ. ಆದ್ರೆ ಆ ವಿಡಿಯೋ ಮಾಡ್ಕೊಂಡಿದ್ದು ಮತ್ತು ಪ್ರಜ್ವಲ್ ಕಾಮುಕತೆ ಬಗ್ಗೆ ಇಲ್ಲಿ ಪ್ರಧಾನ ವಿಚಾರವಾಗಿ ಚರ್ಚೆ ಆಗಬೇಕೇ ಹೊರತು ವಿಡಿಯೋವನ್ನ ಹಂಚಿದ್ದಲ್ಲ. ಎಲ್ಲವೂ ಗೊತ್ತಿದ್ದು ಸುಮ್ನಿದ್ರ? ತಪ್ಪು ಕ್ಷಮಿಸಿ ಅಂತ ಅದಕ್ಕೆ ಜನರಲ್ಲಿ ನೀವು ಕೇಳಿದ್ದ? ಬಡವ್ರ ಮನೆ ಹೆಣ್ಮಕ್ಳು, ದುಡಿಯೋ ಮಹಿಳೆಯರು ಬಿಟ್ಟು ಬಿದ್ದಿದ್ದಾರ? ನಿಮ್ ಗುಲಾಮ್ರು ಅಂತ ಅಂದ್ಕೊಂಡಿದ್ದೀರಾ? 35 ವರ್ಷ ದಾಟದ ಯುವಕನೊಬ್ಬ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾಮಕಾಂಡ ಮಾಡ್ತಾನೆ ಅಂತಾದ್ರೆ ಅಷ್ಟು ಧೈರ್ಯ ಆತನಿಗೆ ಎಲ್ಲಿಂದ ಬರುತ್ತೆ? ನನ್ನ ತಾತ ಮಾಜಿ ಪ್ರಧಾನಿ, ನನ್ನ ಚಿಕ್ಕಪ್ಪ ಮಾಜಿ CM, ನನ್ನ ತಂದೆ ಶಾಸಕ, ನಾನ್ ಸಂಸದ, ಏನ್ ಮಾಡಿದ್ರು ನಡೆಯತ್ತೆ, ಎಲ್ರೂ ತಮ್ಮ ಕೈ ಕೆಳಗಿರೋರು ಅನ್ನೋ ದರ್ಪನೇ ಅಲ್ವಾ ಇದಕ್ಕೆಲ್ಲ ಮೂಲ ಕಾರಣ. ಮೊದಲು ಇದಕ್ಕೆ ಮದ್ದರಿಬೇಕು. ಒಟ್ಟಾರೆ ಇಡೀ ಪ್ರಕರಣವನ್ನ ರಾಜ್ಯದ ಜನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹೋರಾಟಕ್ಕಿಳಿದಿದ್ದಾರೆ. ಅದರ ಪರಿಣಾಮನೇ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ, ಬೆದರಿಕೆ, ಬ್ಲಾಕ್ ಮೇಲ್ ಪ್ರಕರಣ ದಾಖಲಾಗಿರೋದು. ಇನ್ನು ರಾಜಕೀಯಕ್ಕೆ ಬರೋದಾದ್ರೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನಕ್ಕೆ 3 ದಿನಗಳು ಮಾತ್ರ ಬಾಕಿ ಇದೆ. ಅಬ್ಬರದ ಪ್ರಚಾರ ನಡೀತಾ ಇದೆ. ನಾಳೆ ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ. 14 ಕ್ಷೇತ್ರಗಳಲ್ಲೂ ಜಿದ್ದಾಜಿದ್ದಿನ ಹೋರಾಟ ಕಂಡು ಬರ್ತಾ ಇದ್ದು, ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ತಿಳಿಯೋದಕ್ಕೆ ಜೂನ್ 4ರ ತನಕ ಕಾಯಲೇಬೇಕಿದೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನೀಡಲಾದ ಲಸಿಕೆ ಅಡ್ಡ ಪರಿಣಾಮದ ಬಗ್ಗೆ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. VarthaBharati ಅಂತ ಮಾಧ್ಯಮಗಳು ಆಗಲೇ ಅದರ ಬಗ್ಗೆ ಗಮನ ಸೆಳೆದಿದ್ವು. ಅನೇಕ ತಜ್ಞ ಜನಪರ ವೈದ್ಯರು ಈ ಹಿಂದೆನೆ ಇದರ ಬಗ್ಗೆ ಮಾತಾಡಿದ್ರು. ಆದ್ರೀಗ ಆಸ್ಟ್ರಾಜೆನೆಕಾ ಕಂಪನಿನೇ ಅಡ್ಡ ಪರಿಣಾಮ ಇದೆ ಅನ್ನೋದನ್ನ ಒಪ್ಕೊಂಡಿರೋದನ್ನ ಮಾಧ್ಯಮಗಳು ದೊಡ್ಡ ಸುದ್ದಿಯಾಗಿ ಬಿಂಬಿಸಿವೆ. ಇದರ ಬೆನ್ನಿಗೆ ಲಸಿಕೆ ಪ್ರಮಾಣ ಪತ್ರದಿಂದ ಪ್ರಧಾನಿ ಮೋದಿಯವರ ಫೋಟೋ ನಾಪತ್ತೆ ಆಗಿದೆ. ಗೆಲುವಿಗಷ್ಟೇ ನಾನು ಅನ್ನೋದನ್ನ ಮೋದಿ ಇದರಲ್ಲೂ ತೋರಿಸ್ಕೊಟ್ಟಿದ್ದಾರೆ. ಲಸಿಕೆ ಹಾಕಿಸ್ಕೊಳ್ದೇ ಇರೋರು ಮತ್ತು ಅದರ ನ್ಯೂನತೆ ಬಗ್ಗೆ ಮಾತನಾಡೋರನ್ನ ದೇಶದ್ರೋಹಿಗಳು ಅಂತ ಕರೆದು ಬಿಂಬಿಸಿದ ಇದೇ ಬಿಜೆಪಿ ಮಂದಿ ಈಗೇನಂತಾರೆ? ಲಸಿಕೆ ಅಡ್ಡ ಪರಿಣಾಮದಿಂದ ಸಾವನ್ನಪ್ಪಿದ ಕುಟುಂಬದವರು ಈ ಹಿಂದೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು, ಅದಕ್ಕೆ ತಾನು ಜವಾಬ್ದಾರಿ ಅಲ್ಲ ಅಂತ ಇದೇ ಕೇಂದ್ರ ಸರ್ಕಾರ ತಿಳಿಸಿದೆ. ಪರಿಹಾರವನ್ನ ಕೊಡೋಕೂ ನಿರಾಕರಿಸಿದೆ. ಲಸಿಕೆಯನ್ನ ಕಡ್ಡಾಯ ಮಾಡಿ ಜನರ ಜೀವದ ಜೊತೆ ಆಟ ಆಡಿ ಈಗ ತಾನ್ ಜವಾಬ್ದಾರಿ ಅಲ್ಲ ಅಂತ ಬುಡಕ್ ಬರ್ತಾ ಇದ್ದಂತೆ ಫೋಟೋ ತೆಗೆಸೋ ಇಂಥ ಪ್ರಧಾನಿಗಿರೋದು ಜನರ ಬಗ್ಗೆ ನಿಜವಾಗಿಯೂ ಕಾಳಜಿ ಅಲ್ಲ, ಕೇವಲ ಪ್ರಚಾರದ ಹಪಹಪಿ. ಇತ್ತೀಚೆಗೆ ಹೆಚ್ಚಾಗ್ತಿರೋ ವಯಸ್ಸಲ್ಲದ ವಯಸ್ಸಿನ ಹಾರ್ಟ್ ಅಟ್ಯಾಕ್ ಬಗ್ಗೆ ಸಂಶೋಧನೆ ಅಗತ್ಯ ಅಂತ ದೇಶದ ಅನೇಕರು ಪ್ರತಿಪಾದನೆ ಮಾಡ್ತಾ ಇದ್ರು ಕೂಡ ಸರ್ಕಾರ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ನಿಮ್ಮ ರಾಜಕೀಯ ಲಾಭಕ್ಕೆ ಮತ್ತು ಪ್ರಚಾರಕ್ಕೆ ಜನರನ್ನ ಈಗಾಗಲೇ ಬಲಿ ಕೊಟ್ಟಿದ್ದೀರಿ. ಈಗಲೇ ಅನಾಹುತಗಳಾಗ್ತಿದೆ, ಅನೇಕರನ್ನ ನಾವು ಕಳ್ಕೊಂಡಿದ್ದೇವೆ. ಇದನ್ನ ತಡೆಯೋಕಾದ್ರೂ ಮುಂದೇನ್ ಮಾಡ್ಬೇಕು ಅನ್ನೋದ್ರ ಕಡೆ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕಿತ್ತು. ಆದ್ರೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಆ ಕಾಳಜಿ ಇಲ್ವೇ ಇಲ್ಲ. ಬೇರೆ ದೇಶಗಳಲ್ಲಿ ಕೋವಿಶೀಲ್ಡ್ಗೆ ನಿರ್ಬಂಧ ಹೇರಿ ವಿಶ್ವಸಂಸ್ಥೆ ಎಚ್ಚರಿಕೆ ಕೊಟ್ಟಿದ್ರು, ಯಾಕದನ್ನ ನಮ್ಮ ದೇಶದಲ್ಲಿ ಕೊಡ್ಲಾಯ್ತು? ಈಗ ದಂಪತಿಯೊಬ್ಬರು ತಮ್ಮ ಮಗಳ ಸಾವಿಗೆ ಲಸಿಕೆನೇ ಕಾರಣ ಅಂತ ಆಸ್ಟ್ರಾಜೆನೆಕಾ ಕಂಪನಿ ವಿರುದ್ಧ ದೂರನ್ನ ದಾಖಲಿಸೋಕೆ ಮುಂದಾಗಿದ್ದಾರೆ. ಈ ತರದ ಸಾವುಗಳು ಇನ್ನೂ ಆಗ್ತಾ ಇದ್ರೆ ಸರ್ಕಾರವನ್ನು ಪಾರ್ಟಿ ಆಗಿಸಿ ದೂರು ಖಂಡಿತ ದಾಖಲಾಗತ್ತೆ. ಸಾರ್ವಜನಿಕರ ಜೀವ ಮತ್ತು ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ ಲಸಿಕೆಯಿಂದ ಆಗ್ತಿರೋ ಅಡ್ಡ ಪರಿಣಾಮದ ಬಗ್ಗೆ ಶೀಘ್ರದಲ್ಲೇ ಪತ್ತೆ ಹಚ್ಚಿ ಅದನ್ನ ನಿವಾರಣೆ ಮಾಡೋ ಕಡೆ ಗಮನ ಕೊಡಬೇಕಿದೆ. ಇನ್ನು ದೇಶದಲ್ಲಿ ಚುನಾವಣಾ ಪ್ರಚಾರದ ಕಾವು ಹೆಚ್ಚಾಗ್ತಾ ಇದೆ. ತೀವ್ರ ಕುತೂಹಲವನ್ನ ಕೆರಳಿಸಿದ್ದ ಉತ್ತರ ಪ್ರದೇಶದ ಅಮೇಥಿ ಮತ್ತು ರಾಯ್ಬರೇಲಿಗೆ ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಅಂತಿಮ ಮಾಡಿದೆ. ಅಮೇಥಿಯಲ್ಲಿ ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ಗಾಂಧಿ ಕುಟುಂಬದ ಆಪ್ತ ಕಿಶೋರಿ ಲಾಲ್ ಶರ್ಮಾ ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ತಾಯಿಯಿಂದ ತೆರವಾದ ರಾಯ್ಬರೇಲಿಯಿಂದ ರಾಹುಲ್ ಸ್ಪರ್ಧೆ ಬಯಸಿದ್ದಾರೆ. ಚುನಾವಣಾ ರಾಜಕೀಯದಿಂದ ದೂರ ಉಳಿಯೋದರ ಮೂಲಕ ಪ್ರಿಯಾಂಕಾ ಗಾಂಧಿ ಬಿಜೆಪಿ ಪರಿವಾರ ಆರೋಪದಿಂದ ಬಚಾವಾಗಿದ್ದಾರೆ. ಇವಿಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಈ ವಾರದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.